ವರ್ಧ ಹುಲ್ ತರ್ಸಿಕ್ಕಿಲ್ವ ಅವನ್ನ?
ಹ್ಞೂ Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಸಿ ಎಲ್ ಜಾತ್ರೆಗೆ ಏನು ನಾವು ಅಗ್ನಿವಾಯು ಮಾಡಿದೋ ಹಿಂದಿನ ವಿಡಿಯೋದಲ್ಲಿ ತಿರ್ಗಾ ಮತ್ತೆ ಮಾಡ್ತಾ ಇದೀವಿ. ಮತ್ತು ಸುಮಾರು ಕಡೆ ಪ್ರೈಸ್ ಆಗವೆ, ಯಾವ್ಯಾವ ಥರ ಪ್ರೈಸ್ ಅದು, ಮತ್ತು ಅವು ಇವರು ಹಸು ಒಂದು ಸ್ವಲ್ಪ ಇದಾಗಿದೆ, ಏಜ್ ಆಗಿದೆ, ಏಜ್ ಪರ್ಸನು, ಅದಕ್ಕೆ ಯಾವ ಥರ ಅವರು ಸೆಲೆಕ್ಷನ್ ಮಾಡಿದ್ರು ಏನು ಎತ್ತ ಅಂತ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ, ಅಗ್ನಿವಾಯು ಓನರ್ ಇಲ್ವಾ ಅಣ್ಣ?
ಅಗ್ನಿವಾಯು ಮನೆ ಹತ್ರ ಹೋದ್ರು ಓನರು.
ಅಣ್ಣ ಇದು ಈ ಹಸುಗಳು ಯಾವ ಎಲ್ಲೆಲ್ಲಿ ಪ್ರೈಸ್ ಆಗವೆ
ಈ ಹಸ್ಗಳು ಅಗ್ನಿವಾಯು ಹೋಯ್ತು ಅಂದ್ಮೇಲೆ ಎಲ್ಲ ಕಡೆ ಪ್ರೈಜ್ ಆಗೇ ಆಯ್ತು ಬಿಡಿ.
ಅಣ್ಣ? ಇವು ಅಗ್ನಿವಾಯುನ ಅಥವಾ ಬೇರೆನಾ?
ಅಗ್ನಿವಾಯುನೇ ಪ್ಯೂರ್ ಅಗ್ನಿ ಅಗ್ನಿವಾಯು ಅನ್ನೋದೇ ಈ ಒಂದೇ ಏರ್ ಇರೋದು ಕರ್ನಾಟಕದಲ್ಲಿ.
ಅಗ್ನಿವಾಯು. ಹಾಂ
ಇರೋವೆ ಈ ಒಂದು ಏರು ದೊಡ್ಡ ಹಸ ಅಗ್ನಿವಾಯು ಅಂತ.
ಹೌದಾ
ಇವು ಮೇನ್ ಆಗಿ ಚಾಂಪಿಯನ್ ಹೊಡೆದಿರೋ ಅಷ್ಟು ಇನ್ನು ಯಾವ ಹಸುನು ಹೊಡೆದಿಲ್ಲ.
ಅಣ್ಣ? ಎಲ್ಲೆಲ್ಲಿ ಚಾಂಪಿಯನ್ ಆಗವೆ
ಚಾಂಪಿಯನ್ ಈ ಸತಿ ಎಲ್ಲ ಕಡೆ ಆಯ್ತು.
ಈ ಸತಿ?
ಹಾಂ, ಮೇಬಲ್ ಆಯ್ತು.
ಬೇಬಿದು ಆದಣ್ಣ? ಬೇಬಿದು ಆಯಿತು ಅಣ್ಣ. ಇವಕ್ಕೆ ಯಾವ್ಯಾವ ಥರ ಪ್ರೈಸ್ ಕೊಟ್ಟವ್ರೆ
ಚಾಂಪಿಯನ್ ಕೊಟ್ಟಿದ್ದಾರೆ, ಮತ್ತೆ ಫಸ್ಟ್ ಪ್ರೈಸ್ನು ಕೊಟ್ಟಿದ್ದಾರೆ. ಕೆಲವು ಕಡೆ ಚಾಂಪಿಯನ್ ಇಲ್ವಲ್ಲ ಜಾತ್ರೆಗಳಲ್ಲಿ, ಅಂತ ತಗೋ ಫಸ್ಟ್ ಪ್ರೈಸ್ ಆಗೈತೆ. ಚಾಂಪಿಯನ್ ಆಯ್ತು ಅಂದ್ಮೇಲೆ ಅಲ್ಲಿ ಚಾಂಪಿಯನ್ ಆಗೈತೆ.
ಅಣ್ಣ? ಇವು ಕೆಲ್ಸಕ್ಕೆ ಗಿಲ್ಸಕ್ಕೆಲ್ಲ ಕಟ್ತೀರಾ?
ಕಟ್ಟಿದೆ ಕಟ್ಟಿದೆ ಕೆಲಸಕ್ಕೆಲ್ಲ ಕಟ್ಟಿದೆ ಕೆಲಸ.
ಯಾವ್ಯಾವ ಥರ ಕೆಲಸ ಮಾಡ್ತೀರಾ?
ಇವು ನಾವೇ ನಾಟಿನೇ ಮಾಡಿದವು, ಭತ್ತದ ನಾಟಿನೇ ಮಾಡಿದವು.
ನಾಟಿ. ಹೌದಾ?
ರೇಸ್ಗೂ ಹಾಕವ್ರೆ.
ಯಾವ ಊರು ಯಾವ ತಾಲೂಕು ಬರುತ್ತಣ್ಣ?
ನಾವು ಮಂಡ್ಯ ಜ ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು.
ಇವಾಗ ಅಗ್ನಿವಾಯು ಫ್ಯಾನ್ ಬೇಸ್ ಹೆಂಗೈತೆ?
ಮಾಮೂಲಿ ಯಥಾಸ್ಥಿತಿ ಹೆಂಗಾಯ್ತು ಹಂಗೆ ಐತೆ, ತೊಂದರೆ ಇಲ್ಲ.
ಹೌದಾ? ಇವಕ್ಕೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ ಮನೇಲಿ ಮತ್ತು ಜಾತ್ರೆಯಲ್ಲಿ?
ಮನೇಲಿ ಬಿಡಿ, ಮನೇಲಿ ಬೆಣ್ಣೆ ಹಾಲು ಕುಡ್ಕೊಂಡು ಮಲಗಿರ್ತವೆ. ಇಲ್ಲಿ ಸ್ವಲ್ಪ ಬೆಣ್ಣೆ ಹಾಲಿಲ್ಲ, ತಿಂಡಿ
ಅಣ್ಣ ಯಾರಾದ್ರು ಬಂದರೆ ಅಗ್ನಿವಾಯು ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ ಸರ್.
ಏನು ಹೇಳ್ತಿದ್ದೀರಣ್ಣ?
ಇವು ಒಂದು ಐದೂವರೆ ಲಕ್ಷ ಹೇಳ್ತೀವಿ.
ಐದೂವರೆ ಲಕ್ಷ. ಇಟ್ಕೋಣ ಇದು ಅಣ್ಣ, ಇಟ್ಕೋಣ ಅಣ್ಣ. ಅವ್ರ ನಂಬರ್ ಏನಾದ್ರು ಹೇಳಿ ಅಣ್ಣ.
Number eight seven double two eight two two one double one.
ಹೌದಾ ಅಣ್ಣ? ಇದರಲ್ಲಿ ಇವಾಗ ಸಿ ಎಲ್ ಜಾತ್ರೆಯಲ್ಲಿ ಮುಂಚೆ ಎಲ್ಲ ಹಸುಗಳು ಜಾಸ್ತಿ ಸೇರ್ತಿದ್ರಂತೆ.
Sihalli ಜಾತ್ರೆ ಎಣ್ಣೆಸಿನ ಜಾತ್ರೆ, ಹೋರಿ ಜಾತ್ರೆ ಅಲ್ಲ ಇದು, ಎಣ್ಣೆಸಿನ ಜಾತ್ರೆ.
ಹಾಂ ಹಾಂ
ಎಣ್ಣೆಸಿಗೆ ಫೇಮಸ್ಸು ಯಾವಾಗಿಂದ.
ಹಾಂ
ಇಲ್ಲಿ ಪ್ರತಿಯೊಂದು ಯಾರ ಥರ ಎಣ್ಣೆಸ ಐತೆ, ನಾವು ಪ್ರೇಜ್ ಮಾಡ್ತೀವಿ, ನಾವು ಕಮಿಟಿ ಇದು ಮಾಡ್ತೀವಿ, ಅಥವಾ ಮನೇಲಿ ಪ ಮಾಮೂಲಿ ಆರಂಭ ಮಾಡ್ಕೊಂಬಂದಿದ್ರು ಎಲ್ಲ ಪ್ರತಿಯೊಬ್ಬರು ಬರ್ತಾರೆ.
ಹೌದಾ?
ಸಿಹಳ್ಳಿ ಫೇಮಸ್ಸು ಇಲ್ಲಿಗ ಸಿಹಳ್ಳಿ ಫೇಮಸ್ ಎಣ್ಣೆ.
ಸರಿ ಆಯ್ತಣ್ಣ, ಇಷ್ಟು ಮಾತ್ರ ಅವಕಾಶ ಧನ್ಯವಾದ.
Thanks.